Sir ಹೇಳಿ, ಚುನಾವಣೆಗೆ ಸ್ಪರ್ಧೆ ಮಾಡಿದ್ರಿ, 19 ಮತಗಳು ಕೂಡ ಬಂದಿದೆ, ಏನಾಯಿತು, ಏನು ಹೇಳ್ತೀರಿ ಇದ್ರ ಬಗ್ಗೆ?
ಮೊದಲನೇದಾಗಿ ನನ್ನ ಮತದಾರ ಅಧ್ಯಕ್ಷರುಗಳಿಗೆ, ರೈತ ಬಾಂಧವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ, ವಂದನೆಗಳು ನನ್ನ ಕಡೆಯಿಂದ. ಯಾಕೆಂದರೆ ನನ್ನ ಪರವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನಗೆ ಸಹಕಾರ ನೀಡಿದಂಥ ಪ್ರತಿಯೊಬ್ಬ ರೈತ ಬಾಂಧವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತೊಂದು ನಿಮಗೆ ಹೇಳಬೇಕು ಅಂದರೆ, ಈ ಚುನಾವಣಾ ಪ್ರಕ್ರಿಯೆ ಹೇಗಾಯಿತು ಬೆಂಗಳೂರು ಉತ್ತರ ಅನ್ನೋದ್ರ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ರಿಗೂ ಕನ್ಫ್ಯೂಷನ್ ಇದೆ. ನಾನು 19 ತೊಗೊಂಡೆ, ಕಾಂಗ್ರೆಸ್ 59, BJP 95 ಅಂತ ಎಣಿಕೆ ಆಗಿದೆ, ಅನೌನ್ಸ್ ಆಗಿಲ್ಲ. ಕಾರಣ ಏನು ಅಂದರೆ, ನಮ್ಮಲ್ಲಿ 181 ಕ್ಷೇತ್ರದಲ್ಲಿ 174ಕ್ಕೆ ಮಾತ್ರ ವೋಟಿಂಗ್ ಪವರ್ ಇತ್ತು. ಅದಾದಮೇಲೆ ಹೈಕೋರ್ಟಲ್ಲಿ 3 ಸಪ್ರೇಟಾಗಿ ವೋಟಿಂಗ್ ಪವರ್ ತಂದರು, ಕಲ್ಲೋಡು, ರಾಂಪಾಳ್ಯ ಮತ್ತು ಬೆತ್ತನಗೆರೆ ಅಂತೇಳಿ. ಆ ಕಲ್ಲೋಡು ಅನ್ನೋದು ಒಂದಕ್ಕೆ ಸಪ್ರೇಟ್ ಆರ್ಡ್ರ್ ಇದೆ. ಏನಂತ, high court according to final order don't disclose result ಅಂತ ಇದೆ. ಅದಕ್ಕೆ ಒಳಪಟ್ಟು ಅವರು ಅನೌನ್ಸ್ ಮಾಡಲಿಲ್ಲ, ಎಣಿಕೆನೂ ಮಾಡಲಿಲ್ಲ. ಈ ನಮ್ಮಗಳ ಒತ್ತಡದ ಮೇಲೆ ಕಾನ್ಫಿಡೆನ್ಸ್ ಇತ್ತಲ್ಲ ನಮ್ಮವರು, ಎಲ್ಲ ಒತ್ತಡ ಮಾಡಿ ಕೊನೆಗೆ ರಾತ್ರಿ 8:30ಗೆ ಓಪನ್ ಮಾಡಿ ಎಣಿಕೆ ಮಾಡಿಬಿಡಿ, ನೀವು ಅನೌನ್ಸ್ ಮಾಡಿಬಿಡಿ ಅಂತ ಹೇಳಿದಾಗ ಓಪನ್ ಮಾಡಿದ್ರು. ಆ ಓಪನ್ ಮಾಡಿದಂಥ ಸಂದರ್ಭದಲ್ಲಿ ಒಂದು ಆಲ್ಮೋಸ್ಟ್ 2 ಕಂಡುಬಂಥದ್ದು. ಒಂದು ಬ್ಯಾಲೆಟ್ ಪೇಪರಲ್ಲಿ 10 ರೂಪಾಯಿ, 50 ರೂಪಾಯಿ, 500 ರೂಪಾಯಿ ಈ ಥರ ಹಣನ ಇಟ್ಟಿರೋದು. ಆಲ್ಮೋಸ್ಟ್ ಒಂದು 25 ಮೇಲೆ ಇದೆ, ಆ ಥರ ಇಟ್ಟಿದ್ದಾರೆ. ಇನ್ನೊಂದು ಪಾಂಪ್ಲೆಟನ್ನು ಹಾಕಿದ್ದಾರೆ. ಇದು ಎರಡನ್ನ ನಾವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಯಾವ ಮಟ್ಟಕ್ಕೆ ಆ ಚುನಾವಣೆ ಆಗಿದೆ ಅನ್ನೋದ್ರ ಬಗ್ಗೆ ಎಲ್ರಿಗೂ ಅರಿವಾಗುತ್ತೆ. ಅದರಲ್ಲಿ ಹೇಗೆ ಅಂತಂದರೆ, ಒಂದು ಬ್ಯಾಲೆಟ್ ಪೇಪರು ಈಚೆ ಬಂದಿದೆ. ಹೇಗೆ ಅಂತೀರಾ, ಪಾಂಪ್ಲೆಟ್ ಹಾಕಿದಾರಲ್ಲ, ಒಬ್ಬೊಬ್ಬ ಸತೀಶ್, ನನ್ನ ಬಗ್ಗೆ ಅನುಮಾನ ಇರುತ್ತೆ, ನನ್ನ ಬ್ಯಾಲೆಟ್ ಪೇಪರ್ ಈಚೆ ತರಬೇಕು.
ಹ್ಞೂ ಹ್ಞೂ
ಏನು ಹೇಳ್ತಾರೆ, ಒಂದು ಪಾಂಪ್ಲೆಟ್ ಕೊಟ್ಟಿರ್ತಾರೆ. ಅಲ್ಲಿ ಹೋಗಿ ಬ್ಯಾಲೆಟ್ ಪೇಪರು ಚುನಾವಣೆಯಲ್ಲಿ ಏನು ಮಾಡ್ತಾರೆ ಅವರು, ಅಧಿಕಾರಿ ಬ್ಯಾಲೆಟ್ ಪೇಪರ್ ಮಡಚಿ ಕೊಡ್ತಾರೆ. ಆ ಸೀಕ್ರೆಟ್ ಬಾಕ್ಸ್ಗೆ ಹೋಗಿ ಅಲ್ಲಿ ಓಪನ್ ಮಾಡಿ ವೋಟ್ ಮಾಡಿ ಈಚೆ ಬಂದು ಈಚೆ ತೋರಿಸ್ಬಿಟ್ಟು ಹಾಕ್ಬೇಕು ಅದನ್ನು.
ಹ್ಞೂ
ಅಂಥ ಸಂದರ್ಭದಲ್ಲಿ ವೋಟ್ ಮಾಡ್ತಾರಲ್ಲ, ಆವಾಗ ಅವರು ಬ್ಯಾಲೆಟ್ ಪೇಪರನ್ನು ಜೋಬಲ್ಲಿ ಇಟ್ಕೋತಾರೆ.
ಹ್ಞೂ
ಈ ಪಾಂಪ್ಲೆಟ್ ಅನ್ನೋದನ್ನು ಏನಾದರೂ ಒಂದು ಹಾಕ್ಬೇಕಲ್ಲ ಅನ್ನೋದನ್ನು ಅಲ್ಲಿ ಹಾಕ್ತಾರೆ. ಸೊ ಆ ಥರ ಈಚೆ ಬಂದು ಮತ್ತೊಬ್ಬನ ಕೈಲಿ ಅದನ್ನು ಕಳಿಸ್ತಾರೆ.
ಹ್ಞೂ ಹ್ಞೂ
ಅವನು ಅವಾಗ ಅವಂದು ಹಾಕಲ್ಲ, ಅವನು ಜೋಬಲ್ಲಿ ಇಟ್ಕೋತಾನೆ, ಹಿಂದಿಂದನ್ನು ಹಾಕ್ತಾನೆ.
ಹಾಂ ಹಾಂ ಹಾಂ
ಸೊ ಇದು ಎರಡು ಹತ್ತದ ಪಾಂಪ್ಲೆಟ್ ಸಿಕ್ಕಿದೆ.
ಹಾಂ ಹಾಂ
ಸೊ ಈ ಥರ ಅಕ್ರಮ ಅಂತ ಅನಿಸಿದ್ರೆ ನೀವು ಯಾವ ರೀತಿ ತೊಗೊಳಕ್ಕೆ ಸಾಧ್ಯ?
ಹಾಂ
ಆಮೇಲೆ ನನ್ನ ಮತಬಾಂಧವರು, ಎಕ್ಸಾಂಪಲ್ ನನ್ನಿಂದನೇ ಶುರು ಮಾಡ್ತೀನಿ. ನಾನು ನನ್ನ ಮತನ ಯಾವುದೇ ಆಮಿಷಕ್ಕೆ ಒತ್ತಡಕ್ಕೆ ಒಳಗಾಗದೆ ನಾನು ಯಾವತ್ತು ಮತ ಮಾಡ್ತೀನಿ ಅವತ್ತು ಮಾತ್ರ ದೇಶ ಅಲ್ಲ, ಮೊದಲನೇದಾಗಿ ನನ್ನ ಕುಟುಂಬ ಒಳ್ಳೆ ರೀತಿ ದಾರಿಗೆ ಬರಲಿಕ್ಕೆ ಸಾಧ್ಯ. ನಾವು ಮಾಡ್ತಕ್ಕಂಥ ದ್ರೋಹ ಮತ ಹಾಕೋದ್ರಲ್ಲಿ ಸಮಾಜಕ್ಕೆಲ್ಲ ಮಾಡೋದು ನಾವು. ನನ್ನ ಹೇಳ್ತಾ ಇರ್ತೀನಿ ನಾನು, ನನಗೆ ಜನ್ಮ ಕೊಡೋದು ನನ್ನ ತಂದೆ ತಾಯಿ ಕೊಟ್ಟಿರ್ತಕ್ಕಂಥ ಭಿಕ್ಷೆ ನನಗೆ. ಅದಕ್ಕೆ ಮೊದಲನೇದಾಗಿ ಕೊಡಲಿ ಇಟ್ಟಾಗಿ ನಾನೊಬ್ಬ ಮತದಾರನಾಗಿ ಯಾವುದೇ ಆಮಿಷಗಳಿಗೆ ಒತ್ತಡಕ್ಕೆ ಒಳಗಾಗದೆ ಮಾಡ್ತಕ್ಕಂಥದ್ದು.
ಹ್ಞೂ
ಆ ಥರ ಮಾಡಿದಾಗ ಈ ಮನೆ ಯಜಮಾನ ನಿಮ್ಮನ್ನು ನಂಬಿರ್ತಾನೆ. ಅವನು ಎಷ್ಟು ಇಂಪಾರ್ಟೆನ್ಸ್ ಮನೆಗೆ ಅಂದರೆ ಪಾರ್ಶಿಯಾಲಿಟಿ ಶುರು ಆಗಿಬಿಟ್ರಲ್ಲಿ ಒಬ್ರಿಗೊಬ್ರು, ಮಗನಿಗೊಂದು, ದುಡ್ಡು ಮಗಳಿಗೊಂದು, ತಂಗಿಗೊಂದು, ಅತ್ತಿಗೆಗೊಂದು, ಅಣ್ಣಂಗೊಂದು, ನೀವು ಮಾತಾಡ್ತಾ ಹೋದರೆ ಆ ಮನೆ ಛಿದ್ರ ಛಿದ್ರ ಆಗಿಬಿಡುತ್ತೆ.
ಹ್ಞೂ
ಸೇಮ್ ಸಮಾಜ ಆಗ್ತಾ ಇರೋದು ಇದೇ.
ಹ್ಞೂ
ಈ ಒಂದು ಇದರಲ್ಲಿ ನನಗೆ ಯಾಕೋ ಭಾಳ ಬೇಸರ ಅನ್ನಿಸ್ತು.
ಹ್ಞೂ
ಈಗ ನನಗೆ ಯೋಗ್ಯತೆ ನನಗೆ ಗೊತ್ತು, ನನ್ನ ಯೋಗ್ಯತೆ. ನಾನು ರಾಜಕಾರಣದಲ್ಲಿ ನನಗೆ ಅರ್ಹತೆ ಇಲ್ಲ ಅಂತಂದಮೇಲೆ ನಾನು ಆ ಮಟ್ಟಕ್ಕೆ ಇಳಿಯೋದ್ರಲ್ಲಿ ಅರ್ಥ ಇಲ್ಲ.
ಹ್ಞೂ ಹ್ಞೂ
ಹೌದು, ನನ್ನನ್ನು ಹಿಂಗೆ ಗುರುತಿಸ್ತಾರೆ ಜನ, ನನಗೆ ಅರ್ಹತೆ ಇಲ್ಲ, ನಾನು ಮನೇಲಿರಬೇಕು.
ಹ್ಞೂ
ಏನಾದರೂ ಸಮಾಜಕ್ಕೆ ಸೇವೆ ಮಾಡೋ ಒಳ್ಳೆ ಭಾವನೆ ಇರೋಂಥವ್ರಾದರೆ ಇವೆಲ್ಲ ನನಗೆ ಅಸಹ್ಯ ಅನ್ನಿಸ್ತು, ಬೇಜಾರಾಯಿತು.
ತುಂಬ ರಿಸ್ಕ್ ತಗೊಂಡ್ರಿ ಅಂತ ಅನ್ನಿಸ್ತೀರ?
<laughs> ಜೀವನದಲ್ಲಿ ರಿಸ್ಕ್ ತಗೊಂಡದೇ ಇರೋದೇ ದೊಡ್ಡ ರಿಸ್ಕ್ ನನ್ನ ಪ್ರಕಾರ.
ಹಾಂ ಹಾಂ
ಗಮನ ಇರಲಿ ಎಲ್ರಿಗೂ. ಈಗ ಹಡಗು ಬಂದ್ರಲ್ಲಿದ್ದರೆ ಶಿಪ್ ಇದರಲ್ಲಿ ಸೇಫ್ ಅಂತ ಅನಿಸುತ್ತೆ, ಆದರೆ ಅದರ ಉದ್ದೇಶ ಅದಲ್ಲ.
ಹಾಂ ಹಾಂ
ನಡೀತಾ ಇರಬೇಕು, ಮುಂದೆ ಹೋಗ್ತಾ ಇರಬೇಕು. ಇಲ್ಲಾಂದ್ರೆ ನಾವು ನಮ್ಮ ಆಸೆಗಳನ್ನ ತೀರ್ಸ್ಕೊಳಕ್ಕಾಗಲ್ಲ, ಹೋಗೋಕ್ಕಾಗಲ್ಲ, ಕ್ರಮಿಸೋಕ್ಕಾಗಲ್ಲ, ನಾವು ಅಂದ್ಕೊಂಡಿದ್ದ ಜಾಗಕ್ಕೆ ಗುರಿ ತಲುಪಕ್ಕಾಗಲ್ಲ.
ಹಾಂ ಅದೇ.
ಈಗ ಇದನ್ನೆಲ್ಲ ನೋಡಿದಾಗ ಈ ಬಲಾಢ್ಯರು ಹೊಡಿತಾರೆ, ಸುತ್ತಿಗೆ ಹೊಡೆಯುತ್ತೆ, ಕಲ್ಲು ವಿಗ್ರಹ ಆಗುತ್ತೆ, ಸುತ್ತಿಗೆ ಹಾಗೆ ಉಳಿಯುತ್ತೆ.
ಹಾಂ ಹಾಂ.
ಸೊ ಏಟ್ ತಿಂದವ್ರು ಯಾವಾಗಲೂ ಜ್ಞಾನಿಗಳಾಗ್ತಾರೆ. ಇದು ನನ್ನ ಒಪಿನಿಯನ್ ಸಮಾಜಕ್ಕೆ.
ಈಗ ಅನೌನ್ಸ್ಮೆಂಟ್ ಥರ ಹಿಡ್ದಿದ್ದಾರೆ, ಮುಂದೆ ಏನಾಗ್ಬೋದು ಅಂತ ನಿಮ್ಮ ಅನಿಸಿಕೆ? ನೀವೇನಾದರೂ ಕೋರ್ಟ್ ಮೆಟ್ಲು ಲಾಯರ್ ಏನಾದರೂ ಇಟ್ಟಿದ್ದೀರಾ?
ಇಲ್ಲ, ನಾನಿಟ್ಟಿಲ್ಲ, ಬಟ್ ಆಗುತ್ತೆ. 90% ಕಾರಣ ಇದು ರೀ ಎಲೆಕ್ಷನ್ ಆಗೋ ಸಾಧ್ಯತೆ ಜಾಸ್ತಿ ಇದೆ.
ಹಾಂ
ಇಷ್ಟೇ. ಆ ಕಲ್ಲೋಡು ಅನ್ನೋದಕ್ಕೆ ಮಾತ್ರ ಈಗ ನಿಂತಿದೆ, 5ನೇ ತಾರೀಕಿದೆ ಚುನಾವಣೆ ಅದು.
ಹಾಂ
ಬಟ್ ಈ ಪ್ರಕ್ರಿಯೆನ ನೀವು ಎಣಿಕೆ ಮಾಡಿದ್ರಲ್ಲ, ಅದೆಲ್ಲ ವಿಡಿಯೋ ಆಗಿರುತ್ತೆ.
ಹಾಂ ಹಾಂ.
ಅದನ್ನು ನೀವು ಚುನಾವಣಾಧಿಕಾರಿಗಳೇ ಮೋಸ್ಟ್ಲಿ ವಜಾ ಮಾಡ್ತಾರೆ ಅದನ್ನು.
ಕೋರ್ಟ್ನ. ಹಾಂ
ಅದರ್ವೈಸ್ ಕೋರ್ಟ್ ಅದನ್ನು ಅಕ್ಸೆಪ್ಟ್ ಮಾಡೇ ಮಾಡ್ತಾರೆ. ಯಾಕೆಂದರೆ ದೊಡ್ಡ ಚುನಾವಣಾ ಪ್ರಕ್ರಿಯೆ, ದೊಡ್ಡ ಕಾನ್ಸ್ಟಿಟ್ಯೂನ್ಸಿ ಅಂತಂದಾಗ ನಿಮಗೆ ಮಾಡಲಿಕ್ಕೆ ಬರೋಲ್ಲ ಅನಿಸುತ್ತೆ.
ಹಾಂ.
ನಾನು ಕಾನೂನು ಅಷ್ಟು ತಜ್ಞನಲ್ಲ, ಆದರೆ ಸಣ್ಣ ಪ್ರಮಾಣದಲ್ಲಿರ್ತಕ್ಕಂಥದ್ರಲ್ಲಿ ಹೆಚ್ಚಿಗೆ ಅಪ್ರಾಮಾಣಿಕತೆ ಕಂಡಾಗ ಅದನ್ನು ಏನು 180 ಓಟು ನೀವು ರೀ ಎಲೆಕ್ಷನ್ ಮಾಡಿ ಅಂತ ಕೋರ್ಟು ಸಲಹೆ ಕೊಡುತ್ತೆ ಅನ್ನೋದು ನನ್ನ ಅಭಿಮತ.
ಹ್ಞೂ ಹ್ಞೂ ಹೇಳ್ಬೋದು. ರೀ ಎಲೆಕ್ಷನ್ ಆದರೆ ನೀವು ಮತ್ತೆ ಕಂಟೆಸ್ಟ್ ಮಾಡ್ತೀರಿ?
ನೋಡೋಣ, ಈ ಒಂದು ವಾತಾವರಣ ನೋಡಿದೀವಲ್ಲ, ನೋಡೋಣ, ಅನುಭವ ಆಗಿದೆ ಅಂತ, ಚೆನ್ನಾಗಾಗಿದೆ.
ಹಾಂ, ಅನುಭವ ಆಗಿದೆ. ಹಾಂ, <laughs> ಆಯ್ತು ಸರ್.